Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಸ್ಕಾರ, ಎಲ್ರಿಗೂ ಸ್ವಾಗತ. ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ಬಹಳ ಚಂದ ಇರೋ ವಚನ, ಅದು ನೋಡಿ, ಮುತ್ತು ನೀರಲಾಯಿತು ಅಂತ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತೀನಿ. ಆಳಕ್ಕೆ ಇಳಿದು ತಿಳ್ಕೊಳ್ಳೋಣ.
ಖಂಡಿತ. ಬಹಳ ವಿಶೇಷವಾದ ವಚನ ಅದು.
ಹೌದು, ಅದರ ವಿಶೇಷತೆ ಅಂದ್ರೆ Akkamahadevi ನೋಡ್ರಿ, ಬಹಳ ಸರಳ ಉದಾಹರಣೆ ಕೊಟ್ಟು ದೊಡ್ಡ ವಿಷಯ ಹೇಳಾರ. ನಾವಿದನ್ನ ನಮ್ಮ ಉತ್ತರ ಕರ್ನಾಟಕದ ಭಾಷೆಯಾಗ ಸ್ವಲ್ಪ ಸರಳ ಮಾಡಿ ಒಂದಿಷ್ಟು ನಮ್ಮ ಮಾತುಗಳ ಜೊತೆ ತಿಳಿಯೋ ಪ್ರಯತ್ನ ಮಾಡೋಣ.
ಒಳ್ಳೆ ವಿಚಾರ.
ನಮ್ಮ ಉದ್ದೇಶ ಏನಂದ್ರೆ ಈ ವಚನದ ಒಳ ಅರ್ಥ ಏನು ಅಂತ ಸರಳವಾಗಿ ಅರಿಯೋದು. ಯಾಕಂದ್ರೆ ಆಲಿಕಲ್ಲು ನೀರಾಗೋದು ನೋಡೀವಿ, ಉಪ್ಪು ನೀರಾಗೋದು ನೋಡೇವಿ, ಹೌದಿಲ್ರಿ?
ಹೌದು ಹೌದು.
ಆದ್ರೆ ಆ ಮುತ್ತು ನೀರಾಗೋದಂದ್ರೇನು, ಅದರ ಮರ್ಮ ಏನು, ಅದನ್ನು ತಿಳ್ಕೋಬೇಕಲ್ಲ.
ಖಂಡಿತ ಖಂಡಿತ.
ಈಗ ವಚನದ ಮೊದಲ ಸಾಲು ನೋಡ್ರಿ, ಹಿಂಗ್ಯದ: ವಾರಿಕಲ್ಲು ನೀರಲಾಯ್ತು, ಉಪ್ಪು ನೀರಲಾಯ್ತು, ಆಮೇಲೆ ಉಪ್ಪು ಕರಗಿತು, ವಾರಿಕಲ್ಲು ಕರಗಿತು ಅಂದ್ರ ಆಲಿಕಲ್ಲು, ಅದೇ ವಾರಿಕಲ್ಲು ಬಿದ್ದ ಕೂಡ್ಲೆ ನೀರಾಗ್ತದೆ.
ಹೌದು,
ಉಪ್ಪು ತಗೊಂಡು ನೀರಾಗ ಹಾಕಿದ್ರ ಅಲ್ಲೇ ಕರಗಿ ಹೋಗ್ತದೆ. ಇದನ್ನ ಎಲ್ಲಾರೂ ನೋಡೇವಿ, ಇದ್ರಾಗೇನೋ ಅಷ್ಟು ವಿಶೇಷ ಅಂದ್ಕೋಬೋದು.
ಕರೆಕ್ಟ್ ಹೇಳಿದ್ರಿ. ಇದು ಕಣ್ಣಿಗೆ ಕಾಣೋದು, ಎಲ್ರಿಗೂ ಗೊತ್ತಿರೋ ವಿಷಯ. ಆಲಿಕಲ್ ಕರಗೋದು, ಉಪ್ಪು ಕರಗೋದು ಸಾಮಾನ್ಯ ಬಿಡಿ, ಅದು ಹೊರಗಿನ ಬದಲಾವಣೆ. ಆದ್ರೆ Akkamahadevi ಇದನ್ನ ಯಾಕೆ ಹೇಳ್ಯಾರ ಅಂದ್ರೆ ಬಹುಶಃ ಮುಂದಿನ ಸಾಲಿಗೆ ಒಂದು ದಾರಿ ಮಾಡ್ಕೊಡಾಕಿರ್ಬೇಕು.
ಹಾ
ಅದೇ ಬಹಳ ಮುಖ್ಯವಾದ ಸಾಲು ನೋಡಿ, ಮುತ್ತು ಕರಗಿದುದನಾರೂ ಕಂಡವರಿಲ್ಲ.
ಹಾ ಇಲ್ಲಿ ಅದ್ ನೋಡ್ರಿ ಗಮ್ಮತ್ತು, ಮುತ್ ಕರಗೋದು ಯಾರು ಕಂಡಿಲ್ಲ ಅಂತಾರಲ್ಲ, ಹಂಗಾರೆ ಮುತ್ ಕರಗಂಗಿಲ್ವಾ? ಅಥವಾ ಕರಗಿದ್ರು ನಮ್ ಕಣ್ಣಿಗ್ ಕಾಣಂಗಿಲ್ವಾ? ಇದ್ಹ್ಯಾಂಗ್ರಿ ಇದು?
ಹೌದು ಹೌದು, ಅಲ್ಲೇ ಅದು ನೋಡಿ ಸೂಕ್ಷ್ಮ. ಆಲಿಕಲ್ಲು, ಉಪ್ಪು ಹಂಗ್ ಭೌತಿಕವಾಗಿ ಕರಗೋದ್ರ ಬಗ್ಗೆ ಇಲ್ಲಿ ಮಾತಿಲ್ಲ.
ಹ್ಮ್
ಮುತ್ತು ಕರಗಿದ ಹಂಗಂದ್ರೆ ಅದು ಒಳಗಾಗುವಂಥ ಬದಲಾವಣೆ, ಯಾರಿಗೂ ಕಾಣದ, ಕೇವಲ ಅನುಭವಕ್ಕೆ ಮಾತ್ರ ಬರುವಂಥ ಗೂಢವಾದ ಪರಿವರ್ತನೆ.
ಹ್ಮ್
ಅಂದ್ರೆ ಬಾಹ್ಯ ಬದಲಾವಣೆ ಅಲ್ಲ, ಆಂತರಿಕವಾದದ್ದು ಅಂತೀರಿ.
ಖಂಡಿತವಾಗಿ ಅದೊಂದು ಆಂತರಿಕ ಪರಿವರ್ತನೆ ಇದ್ದಂಗ. ಓಹೋ, ತಿಳಿತು ತಿಳಿತು, ಬಾಳ ಚಲೋ ಹೇಳಿದ್ರಿ. ಹಂಗಾರ ಇದು ಹೊರಗಿನ ಜಗತ್ತಿಗೆ ಕಾಣೋ ಬದಲಾವಣೆ ಅಲ್ಲ, ಪೂರ್ತಿ ಒಳಗಿನ ಅನುಭವದ ಮಾತು. ಸರಿ ಸರಿ, ಆದ್ರೂ ಮುಂದಿನ ಸಾಲು ಕೇಳ್ರಿ, ಇದು ಇನ್ನೂ ಸ್ವಲ್ಪ ಗೊಂದಲ ಮಾಡ್ತದ. ಈ ಸಂಸಾರಿ ಮಾನವರು ಲಿಂಗವ ಮುಟ್ಟಿ ಭವಭಾರಿಗಳಾದರು ಅಂತಾರೆ.
ಹ್ಮ್.
ದೇವರನ್ನ ಅಂದ್ರೆ ಲಿಂಗವನ್ನ ಮುಟ್ಟಿದ ಮೇಲ ಸಂಸಾರದ ಭಾರ ಕಮ್ಮಿ ಆಗ್ಬೇಕಿತ್ತಲ್ಲ, ಇವ್ರ್ಯಾಕ ಇನ್ನೂ ಭವಭಾರಿಗಳಾದ್ರು ಅಂಟಾರ Akkamahadevi? ಏನಿದ್ರ ಮತಲಬ್?
ಇಲ್ಲ ನೋಡ್ರಿ, ಇದರಾಗೊಂದು ಗೂಢಾರ್ಥ ಅದ. ಲಿಂಗವ ಮುಟ್ಟುವುದು ಅಂದ್ರ ಬರೀ ಹೊರಗಿಂದ ದೇವ್ರ ಮೂರ್ತಿಗೆ ಕೈ ಹಚ್ಚೋದಷ್ಟೇ ಅಲ್ಲ.
ಹಾಂಗ?
ಹೌದು, ನಿಜವಾದ ಅರಿವಿಲ್ಲದ, ತಿಳುವಳಿಕೆಯಿಲ್ಲದ ಬರೀ ಹೊರಗಿನ ಆಚರಣೆ ಮಾಡಿದ್ರ ಅಥವಾ ತೋರಿಕೆಗಾಗಿ ಭಕ್ತಿ ಮಾಡಿದ್ರ ಆ ದೈವಿಕ ಸ್ಪರ್ಶದಿಂದ ಸಿಗ್ಬೇಕಾದ ನಿಜವಾದ ನೆಮ್ಮದಿ, ಆ ಭಾರ ಇಳಿಯುವ ಅನುಭವ ಆಗಂಗಿಲ್ಲ. ಬದ್ಲಾಗಿ ಏನಾಗ್ತದಂದ್ರ ಆ ಆಚರಣೆಗಳೇ ಒಂದ್ ರೀತಿ ಭಾರ ಅನ್ಸಾಕ್ ಶುರು ಆಗ್ತಾವ.
ಹೌದಲ್ಲ?
ಅದಕ್ಕ ಅವರು ಭವಭಾರಿಗಳು ಅಂದ್ರ ಸಂಸಾರದ ಭಾರ ಹೊತ್ತವರಾಗೆ ಉಳಿದ್ರು ಅಂತ ಹೇಳೋದು. ಅರಿವಿಲ್ಲದ ಪೂಜೆ ಆಚರಣೆಯೆಲ್ಲ ಭಾರವೇ ಸರಿ.
ಆ ಹಾ ಹಾ ಈಗ ಸರಿಯಾಗಿ ತಿಳಿತು ನೋಡ್ರಿ. ಮಾರ್ಬೇಕು ಅಂತ ಮೇಲ್ನೋಟಕ್ಕೆ ಮಾಡಿದ್ರೆ ಅದು ಸಹಜವಾಗಿ ಭಾರನೇ ಆಗ್ತದ. ಹಂಗರ ಕಡೇಕು Akkamahadevi ತಾವೇನು ಅನುಭವಿಸಿದ್ರು ಅಂತ ಹೇಳ್ತಾರ. ನಾ ನಿಮ್ಮ ಮುಟ್ಟಿ ಕರಿಗೊಂಡೆನೆಯ ಚನ್ನಮಲ್ಲಿಕಾರ್ಜುನಯ್ಯ. ಈ ಕರಿಗೊಂಡೆನು ಅಂದ್ರೆ ಏನು? ಕಪ್ಪಾಗದು ಅಂತೇನ್ರಿ?
ಹಾ ಹಾ, ಇಲ್ಲ ಇಲ್ಲ, ಖಂಡಿತ ಇಲ್ಲ. ಕರಿಗೊಂಡೆನು ಅಂದ್ರೆ ಕಪ್ಪಾಗೋದು ಅಂತ ಸರಳ ಅರ್ಥ ಅಲ್ಲವೇ ಅಲ್ಲ. ಇದು ಅತ್ಯಂತ ಆಳವಾದ ಗಹನವಾದ ಮಾತು.
ಹೌದಾ?
ಕರಿಗೊಂಡೆನು ಅಂದ್ರೆ ನಿನ್ನಲ್ಲಿ ನಾನು ಸಂಪೂರ್ಣವಾಗಿ ಲೀನವಾದೆನು, ನನ್ನ ನಾನು ಅನ್ನೋ ಅಹಂಕಾರ, ನನ್ನತನ ಕಳ್ಕೊಂಡು ನಿನ್ನ ಸ್ವರೂಪವೇ ಆದೆನು, ನಿನ್ನಲ್ಲೇ ಒಂದಾದೆನು ಅಂತ ಅರ್ಥ.
ಓ,
ಇದು ಆ ಮೊದಲು ಹೇಳಿದ್ರಲ್ಲ ಸಂಸಾರಿಗಳು, ಅವರ ಭಾರದ ಸ್ಥಿತಿಗಿಂತ ಸಂಪೂರ್ಣ ಭಿನ್ನವಾದ ಸ್ಥಿತಿ. ಇದು ಆ ಮುತ್ತು ಕರಗಿದ ಹಂಗ್.
ಹಾ.
ಅಂದ್ರೆ ಹೊರಗಣ್ಣಿಗೆ ಕಾಣೋದಿಲ್ಲ, ಅದು ಕೇವಲ ಅನುಭವಕ್ಕೆ ಮಾತ್ರ ನಿಲುಕುವಂಥ ಸಂಪೂರ್ಣ ಸಮರ್ಪಣೆ, ಆತ್ಮ ಮತ್ತು ಪರಮಾತ್ಮ ಒಂದಾಗುವ ಸ್ಥಿತಿ.
ವಾವ್ ವಾವ್, ಬಹಳ ಅದ್ಭುತವಾಗಿ ವಿವರಿಸ್ತ್ರಿ. ನಿಜವಾಗ್ಲೂ ಮೈ ನವಿರೇಳಿಸ್ತದ. ಇಂಥ ಆಳವಾದ ವಿಷಯಗಳನ್ನ ಆದಷ್ಟು ಸರಳ ಮಾಡಿ ನಮ್ಮ ನಿಮ್ಮ ಭಾಷೆಯಾಗ ತಿಳಿಸುವುದೇ ನಮ್ಮ ಈ ಪ್ರಯತ್ನದ ಉದ್ದೇಶ ನೋಡಿ.
ಖಂಡಿತ.
ಈ ಪ್ರಯತ್ನ ಹಿಂಗೆ ನಡಿಬೇಕು ಅಂದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು. ಅದಕ್ಕೆ ನಮ್ಮ ಈ ಚರ್ಚೆಗಳನ್ನು ನೋಡ್ತಿರೋರು ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲ ಕೊಡಿ ಅಂತ ಕೇಳ್ಕೋತೀವಿ.
ಹೌದು, ನಿಮ್ಮ ಬೆಂಬಲ ನಮಗೆ ಮುಖ್ಯ.
ಈಗ ಮತ್ತೊಮ್ಮೆ ವಿಚಾರ ಮಾಡಿದ್ರೆ ಈ ವಚನದ ಒಟ್ಟಾರೆ ತಿರುಳು ಏನು ಅಂತ ಇನ್ನೊಂದ್ಸಲ ಹೇಳಿಬಿಡ್ತೀರಾ?
ಖಂಡಿತ. ಒಟ್ಟಾರೆಯಾಗಿ ಹೇಳೋದಾದ್ರೆ Akkamahadevi ಇಲ್ಲಿ ಎರಡು ತರಹದ ಬದಲಾವಣೆಗಳನ್ನ ತೋರಿಸ್ಕೊಡ್ತಾರ. ಒಂದು ಹೊರಗಣ್ಣಿಗೆ ಕಾಣುವಂಥದ್ದು, ಆಲಿಕಲ್ಲು ಉಪ್ಪು ಕರಗೋದು.
ಹೌದು.
ಇನ್ನೊಂದು ಒಳಗಣ್ಣಿಗೆ ಮಾತ್ರ ಗೋಚರಿಸುವ, ಅನುಭವಕ್ಕೆ ಮಾತ್ರ ದಕ್ಕುವ ಮುತ್ತು ಕರಗುವ ಸ್ಥಿತಿ. ಅಂದ್ರೆ ನಿಜವಾದ ಭಕ್ತಿ, ಸಮರ್ಪಣೆ, ಬಾಹ್ಯ ಆಚರಣೆಗಿಂತ ಆಂತರಿಕ ಅರಿವು, ನಿಜವಾದ ಒಂದಾಗುವ ಭಾವ ಮುಖ್ಯ ಅನ್ನೋದೇ ಇದರ ಸಾರಾಂಶ ಅಂತ ಹೇಳ್ಬೋದು.
ಅಂದ್ರೆ ನಾವು ಯಾವುದೇ ಕೆಲಸ ಮಾಡ್ಲಿ, ಯಾವುದೇ ನಂಬಿಕೆ ಇಡ್ಲಿ, ಬರೀ ಹೊರಗಿನ ತೋರಿಕೆ ಅಲ್ಲ, ಒಳಗಿನ ನಿಜವಾದ ಭಾವ, ತಿಳುವಳಿಕೆ ಮುಖ್ಯ ಅಂತ ಹೇಳದಂಗಾಯ್ತು.
ನಿಶ್ಚಯವಾಗಿಯೂ.
ಇದು ಬರೀ ದೇವರ ವಿಷಯ ಅಷ್ಟೇ ಅಲ್ಲ ಅನಿಸ್ತದೆ, ನಮ್ಮ ದಿನನಿತ್ಯದ ಬದುಕಿನ ಬೇರೆ ಬೇರೆ ವಿಷಯಗಳಿಗೂ ಅನ್ವಯ ಆಗ್ತದಲ್ಲ ಇದು.
ಖಂಡಿತವಾಗಿ.
ನಮ್ಮ ಸಂಬಂಧಗಳಲ್ಲಿ, ನಮ್ಮ ಕೆಲಸದಲ್ಲಿ, ಎಲ್ಲದರಲ್ಲೂ ಮೇಲ್ನೋಟದ ವರ್ತನೆಗಿಂತ ಆಂತರಿಕ ಪ್ರಾಮಾಣಿಕತೆ, ಬದ್ಧತೆ ಮುಖ್ಯ ಆಗ್ತದೆ.
ಹೌದು ಹೌದು.
ಕೊನೆಯದಾಗಿ ಕೇಳುಗರಿಗೆ ಒಂದು ವಿಚಾರ ಬಿಟ್ಟು ಹೋಗ್ತೀನಿ.
ಹೇಳಿ.
ಆ ಕರಿಗೊಂಡೆನು ಅನ್ನೋ ಪದ ಇದೆಯಲ್ಲ, ಅದಕ್ಕೆ ಇನ್ನೂ ಏನೇನು ಅರ್ಥದ ಪದರಗಳು ಇರಬಹುದು ಅಂತ ಆಲೋಚನೆ ಮಾಡಿ. ಬರೀ ಲೀನವಾಗೋದಷ್ಟೇನಾ, ಅಥವಾ ಅಸ್ತಿತ್ವವನ್ನೇ ಪೂರ್ತಿ ಕಳ್ಕೊಂಡು ಶೂನ್ಯ ಸ್ಥಿತಿ ಸೇರೋದಾ, ಅಥವಾ ಅದಕ್ಕೂ ಮೀರಿದ ಬೇರೆ ಅರ್ಥ ಇದೆಯಾ? ಇದ್ರ ಬಗ್ಗೆ ನೀವು ಸ್ವಲ್ಪ ವಿಚಾರ ಮಾಡಬಹುದು.
ಬಹಳ ಚಲೋ ವಿಚಾರ ಕೊಟ್ರಿ. ಖಂಡಿತ ಎಲ್ಲರೂ ಇದ್ರ ಬಗ್ಗೆ ಯೋಚನೆ ಮಾಡ್ತಾರ ಅನ್ಕೋತೀನಿ. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.